ಮುಸ್ಲಿಮರ ಜೊತೆ ವ್ಯಾಪಾರ ವಹಿವಾಟು ನಡೆಸಬೇಡಿ ಮುಸ್ಲಿಂ ವ್ಯಾಪಾರಿಗಳನ್ನು ಬಹಿಷ್ಕರಿಸಬೇಕು ಎಂದು ಭಾಷಣ ಮಾಡಿದ್ದ ಕುವೆಟು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ ಸಂಕಷ್ಟ ಎದುರಾಗಿದೆ ಪ್ರಚೋದನಕಾರಿ ಭಾಷಣ ಮಾಡಿದ್ದ ಆರೋಪದಡಿ ಭಾರತಿ ಶೆಟ್ಟಿ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ಬಜ್ಪೇಲಿ ಹತ್ಯೆಯಾದ ಸುವಾಷ್ ಶೆಟ್ಟಿ ನುಡಿ ನಮನ ಕಾರ್ಯಕ್ರಮ ಬೆಳ್ತಂಗಡಿ ತಾಲೂಕಿನ ಗುರುವಾಯನ ಕೆರೆಯಲ್ಲಿ ಮೇ ಹನ್ನೆರಡರಂದು ನಡೆದಿತ್ತು ಈ ವೇಳೆ ಕುವೆಟು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾರತಿ ಶೆಟ್ಟಿ ಮುಸ್ಲಿಂ ಮುಸ್ಲಿಮರ ವಿರುದ್ಧ ಹೇಳಿಕೆಯನ್ನು ನೀಡಿದ್ದಾರೆ ಮುಸ್ಲಿಂ ವ್ಯಾಪಾರಿಗಳು ಮುಸ್ಲಿಂ ಆಟೋ ಚಾಲಕರನ್ನ ಬಹಿಷ್ಕರಿಸಿ ಎಂದಿದ್ದಾರೆ ಈ ಬಗ್ಗೆ ಹರಿಪ್ರಸಾದ್ ಇರುವತ್ತಾಯ ಎಂಬುವರು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ದೂರನ್ನು ಸಲ್ಲಿಸಿದ್ರು ಈ ಹಿನ್ನೆಲೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ

கட்டுப்படினா ஆங்காய் கொஞ்சம் கம்மி நம்ம கொஞ்சம் ஜாஸ்தி இது மாதிரி ஆனா நம்ம ரூபாய் ஜாஸ்தி நம்ம இந்து சங்கடனே பல குரல்க்கா நம்ம இந்து சங்கட